ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನನ್ನ ಗ್ರಂಥಾಲಯದಲ್ಲಿನ 34ನೆಯ ಪುಸ್ತಕ ನಾಗಾವಿ ನಾಡಿನ ಸಾಧಕರು, ಲೇಖಕರು ನಾಗಯ್ಯ ಸ್ವಾಮಿ ಅಲ್ಲೂರು, ಪ್ರಕಾಶನ ನಾಗಾವಿ ಸಾಂಸ್ಕೃತಿಕ ಪ್ರತಿಷ್ಠಾನ, ಚಿತ್ತಾಪುರ್, ಜಿಲ್ಲಾ ಕಲಬುರಗಿ. ಈ ಪುಸ್ತಕ ಪ್ರಕಟವಾಗಿದ್ದು 2021. ಬೆಲೆ 120 ರೂಪಾಯಿ. ಮುಖಪುಟ ವಿಜಯ ಭಾಸ್ಕರ್ ರೆಡ್ಡಿ, ಪುಟ ವಿನ್ಯಾಸ ಕಾರ್ತಿಕ್ ರೆಡ್ಡಿ, ಮುದ್ರಣ ವಿಶ್ವಾಸ್ ಪ್ರಿಂಟರ್ಸ್, ಬೆಂಗಳೂರು. ಅರ್ಪಣೆ ನನ್ನ ತಂದೆ, ನನ್ನ ಹೆತ್ತ ತಂದೆ ತಾಯಿಗಳಾದ ಶ್ರೀ ಲಿಂಗೈಕ್ಯ ವೀರಯ್ಯ ಸ್ವಾಮಿ ಅಲ್ಲೂರ್ ಹಾಗೂ ಲಿಂಗೈಕ್ಯ ಶ್ರೀಮತಿ ಮಹಾದೇವಮ್ಮ ವೀರಯ್ಯ ಸ್ವಾಮಿ ಅಲ್ಲೂರ್ ಇವರಿಗೆ ಅಂತ ಲೇಖಕರು ಮೊದಲಿಗೆ ಈ ಪುಸ್ತಕವನ್ನು ಅವರ ತಂದೆ ತಾಯಿಗೆ ಅರ್ಪಿಸಿದ್ದಾರೆ. ಮುನ್ನುಡಿ, ಈ ಒಂದು ಪುಸ್ತಕದ ಮುನ್ನುಡಿಯನ್ನು ಬರೆದವರು ಮಹಿಪಾಲ್ ರೆಡ್ಡಿ ಸೇಡಂ, ಪತ್ರಕರ್ತರು, ಲೇಖಕರು, ಕಲಬುರಗಿ. ಅನಂತರ ಲೇಖಕರ ನುಡಿ ಇದೆ. ಲೇಖಕರಾದಂಥ ನಾಗಯ್ಯ ಸ್ವಾಮಿ ಅಲ್ಲೂರ್, ಲೇಖಕರು ಹಾಗೂ ಪತ್ರಕರ್ತರು, ಚಿತ್ತಾಪುರ್. ಆಮೇಲೆ ಪರಿವಿಡಿಯಲ್ಲಿ ಜನರ ಅಚ್ಚುಮೆಚ್ಚಿನ CPI Shankaragouda Patil, ನಟನೆಗೆ ಜೀವ ತುಂಬುವ ಶಿವಣ್ಣ ಹಿಟ್ಟಿನ್, ನಾಟಕಗಳಲ್ಲಿ ವಿಲನ್ ಪಾತ್ರಧಾರಿ ಬಾಬು ಕಾಶಿ, ಸಾಹಿತ್ಯಾಭಿವೃದ್ಧಿ ಚಿಂತಕ ಶಾಸಕ ಪ್ರಿಯಾಂಕ್ ಖರ್ಗೆ, ಯೋಗ ಕಲಿಸಿದ ಶಿಕ್ಷಕ ಸಿದ್ದರಾಮಯ್ಯ ಸ್ವಾಮಿ, ಕ್ರಿಯಾಶೀಲ ಹೋರಾಟಗಾರ ಭೀಮಣ್ಣ ಗೌಡ, ಮೊಹರಂ ತತ್ವಪದಕಾರ ಭೀಮರಾಯ್ ಆಡ್ಕಿ, ಬಯಲಾಟದ ಮೇರು ಕಲೆಗಾರ ರಾಮಲಿಂಗಪ್ಪ ಪ್ಯಾಟಿ, ಬಡ ವಿದ್ಯಾರ್ಥಿಗಳಿಗೆ ವರದಾನ ಸುಭಾಷ್ ಬೆನಕನಹಳ್ಳಿ, ಅಳ್ಳೋಳಿಯ ವೈದ್ಯ ಸಂಜೀವಿನಿ ಹಂಪಯ್ಯ ಸ್ವಾಮಿಗಳು, ಕವಿ ತತ್ವಪದಕಾರ ಪಂಚಾಕ್ಷರಿ ಪೂಜಾರಿ ದಂಡಗುಂಡ, ಸಹೃದಯಿ ಕ್ರಿಯಾಶೀಲ ಸಾಹಿತಿ ಲಿಂಗಾರೆಡ್ಡಿ ಶೇರಿ ಸೇಡಂ, ರಂಗಭೂಮಿ ಹಾಸ್ಯಬ್ರಹ್ಮ ವಿಶ್ವನಾಥ್ ಮಾಸ್ತರ್ ಬೆಳಗುಂಪ, ಗಡಿನಾಡಿನಲ್ಲಿ ಸಂಗೀತ ದೀಕ್ಷೆ ರೇವಣಸಿದ್ದಯ್ಯ ಸ್ವಾಮಿ ಹಿರೇಮಠ್, ಸಂಘಟನೆಯಲ್ಲಿ ಯಶಸ್ಸು ಸಾಧಿಸಿದ ಮಲ್ಲಿಕಾರ್ಜುನ್ ಎಮ್ಮನೂರ್, ಗ್ರಾಮೀಣ ಶಾಲಾಭಿವೃದ್ಧಿ ಪಥಿಕ ರೇವಣಸಿದ್ದಪ್ಪ ರೋಣದ್, ಸರಳ ಸಜ್ಜನಿಕೆ ನಿವೃತ್ತ ಶಿಕ್ಷಕ ಮಲ್ಲಣ್ಣ ಮಾಸ್ತರ್ ಮೂಡುಗೋಳ್, ಧರ್ಮ ಪ್ರಚಾರಕ ತಂಗಡಗಿ ಶಾಂತವೀರೇಶ್ವರ ಸ್ವಾಮಿ, ಶಾಂತ ಸ್ವಭಾವದ ಲೇಖಕ ಲಿಂಗಣ್ಣ ಮಲ್ಕನ್, ಆದರ್ಶತನಕ್ಕೆ ಸಾಕ್ಷಿ ಪ್ರಜ್ಞೆ ನಾಗಯ್ಯ ಸ್ವಾಮಿ ನಿಟ್ಟೂರ್, ಬದುಕಿಗೆ ಇಟ್ಲಿ ಬುನಾದಿ ಮಂಜುನಾಥ್ ಸ್ವಾಮಿ, ಗಾಂಧಿವಾದಿ ಸ್ವಾತಂತ್ರ್ಯ ಯೋಧ ಬಸಪ್ಪ ಸಜ್ಜನ್ ಶೆಟ್ಟಿ, ಸ್ವಾತಂತ್ರ್ಯ ಯೋಧ ಅಭಿವೃದ್ಧಿ ಹರಿಕಾರ ಶಿವಶರಣಪ್ಪ ಅಮರಾವತಿ, ಕ್ರೀಡಾ ಕ್ಷೇತ್ರದ ದಿವ್ಯಚೇತನ ಶಿಕ್ಷಕ ದೇವೇಂದ್ರ ರೆಡ್ಡಿ ದುಗನೂರ್, ಬಹುಮುಖ ಪ್ರತಿಭೆ ಕ್ರಿಯಾಶೀಲ ನಿರೂಪಕ ಶಿಕ್ಷಕ ನರಸಪ್ಪ ಚಿನ್ನಕಟ್ಟಿ. ಅನಂತರ ಧಾರ್ಮಿಕ ಲೇಖನ ವಿಭಾಗ ಕೂಡ ಇದೆ. ಅದರಲ್ಲಿ ಭಕ್ತರ ಆರಾಧ್ಯ ದೈವ ದಂಡಗುಂಡ ಬಸವಣ್ಣ, ಉದೋ ಉದೋ ಯಲ್ಲಮ್ಮ ದೇವಿ, ಭಾವೈಕ್ಯತೆ ಸಾಮರಸ್ಯ ಚಿತಾಶಾವಲಿ ದರ್ಗಾ, ಅವಸಾನ ಅಂಚಿನಲ್ಲಿರುವ ನಾಗಾವಿ ಸ್ಮಾರಕಗಳು, ಅಲ್ಲೂರಿನ ಐತಿಹಾಸಿಕ ಪರಂಪರೆ, ಪಂಚಸ್ಪರ್ಶಗಳ ತವನಿಧಿ ದಿಗ್ಗಾಂವ್ ಮಠ, ಡೋಣಗಾಂವ್ ಬಾಣತಿ ಕಂಬದ ಮಹಿಮೆ. ಈ ರೀತಿಯಾದಂಥ ಒಂದಿಷ್ಟು ಲೇಖನಗಳು ಈ ಒಂದು ಪುಸ್ತಕದಲ್ಲಿ ಇವೆ. ಇದರ ಬೆನ್ನುಡಿಯನ್ನು ಮಹಿಪಾಲ್ ರೆಡ್ಡಿ ಮುನ್ನೂರವರು, ಪತ್ರಕರ್ತ ಲೇಖಕರು ಬರೆದಿದ್ದಾರೆ. ಅದನ್ನು ನಾನು ಓದುತ್ತೇನೆ. ನಾಗಾವಿ ನಾಡಿನ ನಾಗಯ್ಯ ಸ್ವಾಮಿ ಅಲ್ಲೂರ್ ಅವರ ಕ್ರಿಯಾಶೀಲ ಮನಸ್ಸಿನ ಮಿತ್ರ, ಪತ್ರಕರ್ತ ಆಗಿ ಕಾರ್ಯನಿರ್ವಹಿಸುತ್ತಾ ಚಿತ್ತಾಪುರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಮಹತ್ತರವಾದ ಕನ್ನಡದ ಕೆಲಸಗಳನ್ನು ಮಾಡಿದ್ದಾರೆ. ಶತಮಾನ ಕಂಡರೂ ಚಿತ್ತಾಪುರದಲ್ಲಿ ಒಂದು ಕಸಾಪ ಸಮ್ಮೇಳನ ಆಗಿರಲಿಲ್ಲ. ಇನ್ನೂ ಚಿಕ್ಕವನಂತೆ ಕಂಡರೂ ಚಿತ್ತಾಪುರ ನೆಲದ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ ಪ್ರಥಮ ಸಾಹಿತ್ಯ ಸಮ್ಮೇಳನ ನೆರವೇರಿಸಿದ ಸಾಧನೆ ಮತ್ತು ಹೆಗ್ಗಳಿಕೆ ನಾಗಯ್ಯ ಸ್ವಾಮಿ ಅವರಿಗಿದೆ. ಬದ್ಧತೆ ಮತ್ತು ಹೊಸತನದ ಆಲೋಚನೆಯಿಂದ ಸಾಂಸ್ಕೃತಿಕ ಲೋಕದಲ್ಲಿ ತಮ್ಮ ಹೆಸರನ್ನು ಚಿರಸ್ಥಾಯಿ ಆಗಿಸುತ್ತಿರುವ ಇವರು ತಮ್ಮ ಪರಿಸರದ ಸಾಧಕರ ಪರಿಚಯವನ್ನು ಪತ್ರಿಕೆಗಳಲ್ಲಿ ಲೇಖನವನ್ನಾಗಿಸಿದ್ದನ್ನು ಇದೀಗ ಸಂಗ್ರಹಿಸಿ ನಾಗಾವಿ ನಾಡಿನ ಸಾಧಕರು ಎಂಬ ಪುಸ್ತಕವನ್ನಾಗಿಸುತ್ತಿದ್ದಾರೆ. ಕನ್ನಡ ಸಾಹಿತ್ಯದ ಚಟುವಟಿಕೆ ಮತ್ತು ಪತ್ರಿಕಾ ವರದಿಗಳ ಜೊತೆ ಜೊತೆಗೆ ಸಂಘಟನೆಯಲ್ಲಿ ಅವಿರತ ಶ್ರಮ ಅವರದು. ಅಪಾರ ಮಹತ್ವಾಕಾಂಕ್ಷೆ ಇರುವ ನಾಗಯ್ಯ ಸ್ವಾಮಿಯವರ ಈ ಕೃತಿ ನಾಗಾವಿ ನಾಡಿಗೆ ಕಿರೀಟ ತೊಡಿಸಿದಂತೆ. ನನ್ನ ಪ್ರೀತಿಯ ಗೆಳೆಯ ನಾಗಯ್ಯ ಸ್ವಾಮಿಯವರ ಭವಿತವ್ಯದಲ್ಲಿ ತಮ್ಮ ಸಾರ್ಥಕ ಕೃತಿಗಳಿಂದ ಇನ್ನಿಷ್ಟು ಸಾಧನೆ ಮಾಡುವಂತಾಗಲಿ, ಪ್ರೀತಿಯಿಂದ ಹಾರೈಸುವೆ ಅಂತ ಮಹಿಪಾಲ್ ರೆಡ್ಡಿ ಮುನ್ನೂರವರು ಬರೆದಿದ್ದಾರೆ.
ನನಗೆ ಇಲ್ಲಿ ಡೋಣಗಾಂವ್ ಬಾಣತಿ ಕಂಬದ ಮಹಿಮೆ ಬಗ್ಗೆ ಬರೆದಿರುವುದನ್ನು ಓದಬೇಕಂತ ಅನಿಸುತ್ತಿದೆ. ಅದನ್ನು ನಾನು ಓದುತ್ತೇನೆ. ತಾಲೂಕಿನ ಡೋಣಗಾಂವ್ ಕಂಬ ಗ್ರಾಮದ 2 ಕಿಲೋಮೀಟರ್ ದೂರದಲ್ಲಿರುವ ರಾಮಲಿಂಗೇಶ್ವರ ದೇವಸ್ಥಾನ ಬಾವಿ ಮುಂದೆ ಎತ್ತಿ ನಿಲ್ಲಿಸಿದ ಜೋಡು ಕಂಬಗಳೇ ಬಾಣತಿ ಕಂಬ ಎಂದು ಗ್ರಾಮಸ್ಥರು ಕರೆಯುತ್ತಾರೆ. ಹೆರಿಗೆ ತೊಂದರೆ ಅನುಭವಿಸುವ ಮಹಿಳೆಯರು ಬಂದು ಕಂಬ ಸುತ್ತಿ ಪ್ರದಕ್ಷಿಣೆ ಹಾಕಿ ಪೂಜೆ ಸಲ್ಲಿಸಿದರೆ ಸರಳವಾಗಿ ಹೆರಿಗೆ ಆಗುತ್ತದೆ ನಂಬಿಕೆ ಗ್ರಾಮದ ಜನರಲ್ಲಿದೆ. ಗ್ರಾಮದಿಂದ 2 ಕಿಲೋಮೀಟರ್ ನಡೆದುಕೊಂಡು ಹೋದರೆ ರಾಮಲಿಂಗೇಶ್ವರ ದೇವಾಲಯವಿದೆ. ದೇವಾಲಯದ ಮುಂದೆ ಒಂದು ಸಣ್ಣ ಗವಿ ಇದೆ. ಸ್ವಲ್ಪ ಮುಂದೆ ಹೋದರೆ ದೊಡ್ಡದಾದ ಬಾವಿ ಇದೆ. ಇದಕ್ಕೆ ರಾಮಬಾವಿ ಎಂದು ಕರೆಯಲಾಗುತ್ತದೆ. ಈ ಬಾವಿ ನೀರು ಯಾವಾಗಲೂ ಬತ್ತುವುದಿಲ್ಲ. ಹಿಂದೆ ಗ್ರಾಮದ ಜನರು ಇಲ್ಲಿಂದ ಗ್ರಾಮಕ್ಕೆ ನೀರು ತೆಗೆದುಕೊಂಡು ಹೋಗಲಾಗುತ್ತಿತ್ತು ಎಂದು ಗ್ರಾಮಸ್ಥರು ಹೇಳುತ್ತಾರೆ. ಬರಗಾಲ ಸಂದರ್ಭದಲ್ಲಿ ಬಾವಿಯಲ್ಲಿ ನೆಟ್ಟ ಕಲ್ಲುಗಳನ್ನು ತೆಗೆದು ಮೋಟಾರ್ ಕೂಡಿಸಲು ಸಣ್ಣ ರೂಮ್ ಕಟ್ಟಲಾಗಿದೆ. ಆ ಸಂದರ್ಭದಲ್ಲಿ ಬಾವಿ ನೀರು ಬತ್ತಲು ಆರಂಭಿಸಿತ್ತು. ಗ್ರಾಮದ ಹಸನ್ ಸಾಬ್ ಮುತ್ಯ ಎಂಬುವರು ಬಾವಿಯಲ್ಲಿದ್ದ ಕಲ್ಲುಗಳನ್ನು ಅದರ ಪಕ್ಕದಲ್ಲಿ ನಿಲ್ಲಿಸಿ ನೀರು ಬರುತ್ತವೆ ಎಂದು ಹೇಳಿದಾಗ ಗ್ರಾಮದ ಸಾವಿರಾರು ಜನರು ಬಂದು ಕಲ್ಲು ಕಂಬಗಳು ಎತ್ತಿ ನಿಲ್ಲಿಸಲು ಪ್ರಯತ್ನಿಸಿದರು. ಕಂಬ ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಹಸನ್ ಸಾಬ್ ಸ್ಥಳಕ್ಕೆ ಬಂದಾಗ ಕೇವಲ 50ರಿಂದ 60 ಜನರು ಮಾತ್ರ ಕಲ್ಲು ಎತ್ತಿ ನಿಲ್ಲಿಸಿದರು. ಇದು ಆಶ್ಚರ್ಯದ ಸಂಗತಿ ಎಂದು ಗ್ರಾಮಸ್ಥರು ಹೇಳುತ್ತಾರೆ. ಬಾಣತಿ ಕಂಬದ ಮಹಿಮೆ. ಎತ್ತಿ ನಿಲ್ಲಿಸಿದ ಕಂಬಗಳನ್ನು ಇಲ್ಲಿಯ ಜನರು ಬಾಣತಿ ಕಂಬ ಎಂದು ಕರೆಯುತ್ತಾರೆ. ಹೆರಿಗೆ ತೊಂದರೆ ಅನುಭವಿಸುವ ಮಹಿಳೆಯರು ಬಂದು ಕಂಬ ಸುತ್ತಿ ಪ್ರದಕ್ಷಿಣೆ ಹಾಕಿ ಪೂಜೆ ಸಲ್ಲಿಸಿದರೆ ಸರಾಗವಾಗಿ ಹೆರಿಗೆ ಆಗುತ್ತದೆ ನಂಬಿಕೆ ಜನರಲ್ಲಿದೆ. ಈ ಕಂಬಗಳು ಯಾವುದೇ ಆಸರೆ ಇಲ್ಲದೆ ನಿಲ್ಲಿಸಲಾಗಿದೆ. ಗಾಳಿ ಮಳೆಗೆ ಈ ಕಂಬ ಬೀಳುವುದಿಲ್ಲ ಅಂತ ಮಹತ್ವದ ಶಕ್ತಿ ಕಂಬದಲ್ಲಿದೆ. ರಾಮಲಿಂಗೇಶ್ವರ ದೇವಸ್ಥಾನದ ಸುತ್ತಮುತ್ತ ಕೋಟೆ, ಹೂಡೆ, ಹಾಳು ಮನೆಗಳ ಕಾಣುತ್ತವೆ. ಇಲ್ಲಿ ಯಾವ ರಾಜರು ಆಳ್ವಿಕೆ ಮಾಡಿದ್ದಾರೆ ಎಂಬುದು ಇಲ್ಲಿಯ ಜನರಿಗೆ ತಿಳಿಯುತ್ತಿಲ್ಲ. ಸಂಶೋಧಕರು ಈ ಗ್ರಾಮಕ್ಕೆ ಬಂದು ಸಂಶೋಧನೆ ನಡೆಸಿ ನಮ್ಮೂರಿನ ಇತಿಹಾಸ ತಿಳಿಸಿಕೊಡಬೇಕು ಎಂದು ಗ್ರಾಮಸ್ಥರ ಮನವಿಯಾಗಿದೆ. ಇಲ್ಲಿಯ ರಾಮಲಿಂಗೇಶ್ವರ ದೇವಾಲಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಇಲ್ಲಿ ರಾಮ ಬಂದು ವಾಸ ಮಾಡಿ ಮುಂದೆ ನಾಗಾವಿ ಕಡೆಗೆ ಹೋಗಿದ್ದಾನೆ. ಅದಕ್ಕೆ ಈ ದೇವಾಲಯಕ್ಕೆ ರಾಮಲಿಂಗೇಶ್ವರ ದೇವಾಲಯ ಎಂದು ಹೇಳುತ್ತಾರೆ. ಈ ದೇವಾಲಯದಲ್ಲಿ ದಿಗ್ಗಾಂವದ ಸಿದ್ಧವೀರ ಶಿವಾಚಾರ್ಯರು ಅನುಷ್ಠಾನ ಕೈಗೊಂಡಿದ್ದಾರೆ.
ಈ ರೀತಿಯಾದ ಅನೇಕ ಲೇಖನಗಳು ಮತ್ತು ಸಾಧಕರ ಪರಿಚಯ ಈ ಪುಸ್ತಕದಲ್ಲಿದೆ. ಈ ಪುಸ್ತಕ ನೋಡಲು ಬಹಳ ಸುಂದರವಾಗಿದ್ದು, ಎಲ್ಲರೂ ಇಂಥ ಪುಸ್ತಕಗಳು ಓದಿ ಇಂದಿನ ಮಕ್ಕಳಿಗೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಡಬೇಕು ಎಂಬುದೇ ಈ ಪುಸ್ತಕದ ಆಶಯ ಕೂಡ. ಅನೇಕ ನಮ್ಮ ಭಾಗದ ಲೇಖಕರು ಬಹಳ ಉತ್ತಮವಾದ ಪುಸ್ತಕಗಳನ್ನು ಬರೆದಿದ್ದಾರೆ. ಅವುಗಳು ಮಕ್ಕಳಿಗೆ ಓದಲು ಅನುಕೂಲ ಆಗಬೇಕು ಎಂಬುದೇ ಈ ಪುಸ್ತಕ ಪರಿಚಯ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ತಾವೆಲ್ಲರೂ ಪುಸ್ತಕಗಳನ್ನು ಕೊಂಡು ತಮ್ಮ ಗ್ರಂಥಾಲಯದಲ್ಲಿ ತೆಗೆದು ಬಳಸುತ್ತೀರಿ ಅಂತ ಬಲವಾದ ನಂಬಿಕೆಯೊಂದಿಗೆ ನಾನು ಈ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇನೆ. ಈ ಕಾರ್ಯಕ್ರಮ ತಮಗೂ ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ಯಾಕೆಂದರೆ ನಮ್ಮ ನಾಡು ಐತಿಹಾಸಿಕವಾಗಿ ಪ್ರಸಿದ್ಧವಾದ ನಾಡು. ಅದರ ಇತಿಹಾಸ ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕಾದಂಥ ಅವಶ್ಯಕತೆ ಈಗಲೂ ಇದೆ, ಮುಂದೆನೂ ಇರುತ್ತದೆ ಅಂತ ಹೇಳುತ್ತಾ, ಈ ಒಂದು ಸಮಯ ನನಗೆ ಮಾತಾಡಿ ಈ ಮಾಹಿತಿ ಕೊಡಲು ಒಂದು ವೇದಿಕೆ ನನಗೆ ಒದಗಿಸಿಕೊಟ್ಟಂಥ ಎಲ್ಲರಿಗೂ ವಂದಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಮತ್ತೊಂದು ಪುಸ್ತಕದೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರಗಳು, ಧನ್ಯವಾದಗಳು ಎಲ್ಲರಿಗೂ.